ಗ್ರಾಮ್ ಸ್ಟೈನ್ ಅಂತ ಹೇಳಿ ಒಬ್ಬ ಪಾಸ್ಟರು ಅವರಲ್ಲಿ ಕುಷ್ಠರೋಗಿ ಅವ್ರ ಜೊತೆ ಮನೋಹರ್ಪುರ್ ಅಂತ ಹೇಳಿ, ಕೆಂಜೋರ್ ಡಿಸ್ಟ್ರಿಕ್ಟ್ ಮನೋಹರ್ಪುರ್ ಅಂತ ಹೇಳಿ ಅಲ್ಲಿ ಕುಷ್ಠರೋಗಿಗಳ ಜೊತೆ ಕೆಲಸ ಮಾಡ್ತಾ ಇದ್ರು. ಅವರು ಬಾನ್ ಫೈರ್ ಆಗುವಾಗ 6 ವರ್ಷದ ಮಗು, 9 ವರ್ಷದ ಮಗು ಜೀವಂತವಾಗಿ ಜೀಪಲ್ ಸುಟ್ಟಾಕ್ತಾರೆ. ಗ್ರಾಮ್ ಸ್ಟೈನ್ ಅನ್ನ ಕೊಲ್ತಾರೆ. ಆಗಿದ್ದಂತ ಗೃಹ ಸಚಿವರು ಎಲ್.ಕೆ. ಅದ್ವಾನಿ ಸಾಹೇಬ್ರು ಹೇಳ್ತಾರೆ, ದಾರಾ ಸಿಂಗ್ ಅಂತ ಅರೆಸ್ಟ್ ಮಾಡ್ದೆ, ಇಲ್ಲ ಅವ್ನು ನಿರಪರಾಧಿ ಅಂತಾರೆ. ಕೋರ್ಟ್ ಅವನಿಗೆ ಗಲ್ ಶಿಕ್ಷೆ ಮಾಡ್ತು. ನಿರಪರಾಧಿ ಅಂತ ಗೃಹ ಸಚಿವರೇ ಅಂದಾಗ ಅವ್ನಿಗೆ ಗಲ್ ಶಿಕ್ಷೆ ಮಾಡಿದ್ದೆ. ಗಲ್ ಶಿಕ್ಷೆ ಮಾಡಿದ್ಮೇಲೆ ಅದನ್ನು ಜೀವಾವಧಿ ಶಿಕ್ಷೆ ಆಗಿ ಈಗಲೂ ಜೈಲಲ್ಲಿ ಇದ್ದಾನೆ. ಅದಲ್ಲದೆ ಮಾತಾಡ್ತಾ ಉತ್ತರ ಪ್ರದೇಶ್, ಬಿಹಾರ್, ಸರವಣ ಸಾಹೇಬ್ರೆ, ಒಂದು ವಾರದಿಂದ ಬಿಹಾರಲ್ಲಿ ನಿಮ್ಮ ಸಂಬಂಧಿಕರ ಅಂಗಡಿಗೆ ದರೋಡೆಕೋರರು ನುಗ್ಗಿದ್ದಾರೆ. 25 ಕೋಟಿ ಲೂಟಿ, ಮಠ ಮಠ ಮಧ್ಯಾಹ್ನದಲ್ಲಿ ಲೂಟಿ ಮಾಡ್ಕೊಂಡು ಪಟ್ನಾದಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ. ನಾವು ಬಿಹಾರ್ ಹೆಸರು ಹೇಳಕ್ಕಾಗತ್ತ? ಸ್ವರ್ಗದಲ್ಲಿದ್ದೀವಿ. ಇಡೀ ದಕ್ಷಿಣ ಭಾರತ ಸ್ವರ್ಗ. ಲಾ ಅಂಡ್ ಆರ್ಡರ್ ಇರ್ಬೋದು ಅಥವಾ ಯಾವುದೇ ಸುಸಂಸ್ಕೃತವಾಗಿ ಬದುಕ್ತಕ್ಕಂಥ ಕೆಲಸ, ನಾವು ಸುಸಂಸ್ಕೃತರು ಅನ್ನೋದನ್ನ ಇಡೀ ದೇಶ ಪ್ರಪಂಚಕ್ಕೆ ಗೊತ್ತಿದೆ. ನಾವು ಬಿಹಾರಕ್ಕೆ ನಾವು ಹೋಲಿಸ್ಕೊಳ್ಳೋದು ಬೇಕಾಗಿಲ್ಲ. ನಾವು ಹಲವಾರು ಉದಾಹರಣೆಗಳನ್ನ ನಾನು ಕೊಡ್ಬೋದು. ಒಂದು ಹುಡುಗಿ ಕೆಲಸ ಬೇಕು ಅಂತ ಹೇಳಿ ಉತ್ತರ ಪ್ರದೇಶದಲ್ಲಿ ಉನಾವ್ MP Kuldeep Singh Sengar ಅಂತ ಹೇಳಿ ಅವ್ರ ಮನೆಗೆ ಹೋದಾಗ ಅವ್ರ ಮೇಲೆ ಅತ್ಯಾಚಾರ ಆಗುತ್ತೆ. ಒಂದು ವರ್ಷ ಆದ್ರೂ FIR ಆಗೋದಿಲ್ಲ. ನೀವು FIR ಅಂದ್ರಲ್ಲ, ಆ ಎಮ್ಮ ಕಡೆಗೆ ವಿಧಾನಸೌಧದ ಮುಂದೆ ಹೋಗಿ ಆತ್ಮಹತ್ಯೆ ಮಾಡ್ಕೊಳಕ್ ಹೋದಾಗ FIR ಆಗುತ್ತೆ. FIR ಆಗ್ಬಿಟ್ಟು ಕೋರ್ಟ್ಗೆ ಆ ಎಮ್ಮ, ಅವ್ರ ಚಿಕ್ಕಮ್ಮ, ಡ್ರೈವರು, ಅಡ್ವೊಕೇಟ್ ಹೋಗುವಾಗ ಒಂದು ಲಾರಿ ಬಂದು ಹೊಡೆಯುತ್ತೆ. ಆ ಡ್ರೈವರ್ ಸತ್ತೋಗ್ತಾನೆ, ಅವ್ರ ಚಿಕ್ಕಮ್ಮ ಸತ್ತೋಗ್ತಾರೆ. ಆ ಹುಡುಗಿ ಮತ್ತೆ ಆ ಅಡ್ವೊಕೇಟ್ನ supreme court suo motu case ತಗೊಂಡು ಅವನ ತತ್ಕ್ಷಣ ಡೆಲ್ಲಿಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿ 25 25 ಲಕ್ಷ ಕಾಂಪನ್ಸೇಷನ್ ಕೊಡುತ್ತೆ. ಈ ರಾಜ್ಯಗಳಿಗೆ ನಮ್ಮ ರಾಜ್ಯನ ಹೋಲಿಸ್ತೀರಾ? ಮಧ್ಯಪ್ರದೇಶದಲ್ಲಿ ಬನ್ನಿ, ಉಜ್ಜೈನ್ ಮೋಸ್ಟ್ ಪವಿತ್ರವಾದ ಸ್ಥಳ ನಮಗೆ, ಮಹಾಕಾಲ್ ಇರ್ತಕ್ಕಂಥದ್ದು, ನಾವು ನೀವೆಲ್ಲ ಹೋಗಿದ್ದೀವಿ. ಅಷ್ಟು ಜನನೀತ ಪ್ರದೇಶದಲ್ಲಿ ಫುಟ್ಪಾತ್ ಮೇಲೆ ಒಂದು ಅಮಾಯಕ ಹೆಣ್ಮಗಳ ಮೇಲೆ ಅತ್ಯಾಚಾರ ಮಾಡುವಾಗ ಜನ ನೋಡ್ಕೊಂಡು ನಿಂತಿದ್ದಾರೆ, ವಿಡಿಯೋ ತೆಗಿತಾ ಇದ್ದಾರೆ. ಈ ಸಂಸ್ಕೃತಿಗಳು ನಮಗೆ ಬೇಕೇನು? ಆದ್ರಿಂದ ನಾವು ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ಳುವಾಗ ಪವಿತ್ರ, ಅದೇನಂತಾರೆ, ಪೂಜ್ಯ ತಂದೆ ಮಕ್ಕಳು ಎಲ್ಲರೂ ಇದ್ದಾರೆ. ಪೋಕ್ಸೋ ಕೇಸ್ ಆಗುತ್ತೆ ವಯಸ್ಸಾದವ್ರ ಮೇಲೆ, ಕೋರ್ಟ್ ಕೂಡ ಹೇಳುತ್ತೆ is not a Tom Dick and Harry, ಅವ್ರಿಗೆ ನಾವು ಬೇಲ್ ಕೊಡ್ತೀವಿ. ಬೇರೆಯವ್ರು ಕೊಡ್ತಾರ? ಪೋಕ್ಸೋ ಕೇಸಲ್ಲಿ ಮಿನಿಮಮ್ 6 ತಿಂಗಳು ಜೈಲಲ್ಲಿ ಇರಬೇಕು.
ಆದ್ರಿಂದ ನಾವು ಬೇರೆಯವರೆಲ್ಲ ಮಾಡ್ತಾ ಯಾವುದೋ ಅಪರಾಧಿಗಳಿಗೆ ಕೊಡ್ತೀವಿ ಅಂತ ಹೇಳ್ತೀರಲ್ಲ, ಇದನ್ನ ಈ ಒಂದು ಪ್ರಚೋದನಾಕಾರಿಯಾಗಿ ಮಾಡ್ತಕ್ಕಂಥ ವಿಚಾರ ಉದಯಗಿರಿ ಅಂತ ಬಂದಾಗ ಅದರಲ್ಲಿ 3 ಈಡಿಯಟ್ಸ್ ಅಂತ ಹೇಳಿ ಅದರಲ್ಲಿ ರಾಹುಲ್ ಗಾಂಧಿದು, ಅಖಿಲೇಶ್ ಯಾದವ್, ಕೇಜ್ರಿವಾಲ್ ಹೆಸರಾಕಿ ಅದರಲ್ಲಿ ಉರ್ದುನಲ್ಲಿ ಬರೆದು, ಅರಬಿಯಲ್ಲಿ ಬರೆದು, ಲಾ ಇಲಾಹಿ ಇಲ್ಲಲ್ಲ ಮೊಹಮ್ಮದ್ ರಸೂಲುಲ್ಲಾ ಅಂತ ಎಲ್ಲ ಬರೆದು, ಅದು ಅವ್ರಿಗೆ ಪವಿತ್ರವಾದ ಶ್ಲೋಕ ಅದು. ಅದು ಅವಹೇಳನ ಮಾಡಿದಾಗ ಯಾರಾದರೂ ಪ್ರವೋಕ್ ಆಗ್ತಾರೆ. ಅದಕ್ಕೋಸ್ಕರ ನಮ್ಮ ಸರ್ಕಾರ ಬರೋಕ್ಕಿಂತ ಮೊದಲು ನಮ್ಮ ಪ್ರಣಾಳಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ, ಕರ್ನಾಟಕ ರಾಜ್ಯವನ್ನ ನಾವು ಸರ್ವ ಜನಾಂಗದ ಶಾಂತಿಯ ತೋಟ ಮಾಡ್ತೀವಿ ಅಂತ ಹೇಳಿ ಎದೆ ತಟ್ಟು ಹೇಳ್ತೀನಿ. ಇವತ್ತು ಆ ಒಂದು ಏನು ಗಲಭೆಗಳು ನಡೀತಾ ಇತ್ತು, ಕೋಮು ಗಲಭೆಗಳು ನಡೀತಾ ಇತ್ತು, ಅಮಾಯಕರ ಮೇಲೆ ಹಿಂಸೆ ಆಗ್ತಾ ಇತ್ತು, 90% ತಕ್ಷಣ ನಿಂತಿದೆ. ಸರ್ಕಾರ ಬಂದ ತಕ್ಷಣವೇ ನಿಂತಿದೆ. ಎಲ್ಲೂ ಸಹ ಅವಕಾಶ ಕೊಟ್ಟಿಲ್ಲ. ಸರ್ಕಾರ ಕೊಡುತ್ತಾ ಇಲ್ಲ, ನಾವುಗಳು ಬಿಡೋದಿಲ್ಲ. ಅದು ಆ ವಿಚಾರದಲ್ಲಿ ಶಾಂತಿ ನೆಲೆಸಲಿಕ್ಕೆ ನಾವೆಲ್ಲರೂ ಸಹ ಪ್ರಯತ್ನ ಮಾಡಿದ್ದೇವೆ. ಒಂದೇ ಒಂದು ನಿಮಿಷ ಸಭಾಧ್ಯಕ್ಷರೇ, ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಸಿಂದಗಿನಲ್ಲಿ ಪಾಕಿಸ್ತಾನದ ಫ್ಲಾಗ್ ಆರಿಸಿದ್ರು. ಯಾರನ್ನ ಅರೆಸ್ಟ್ ಮಾಡಿದ್ರಿ? ಯಾರಾದ್ರೂ ಹಿಂದೂಗಳನ್ನ ಅರೆಸ್ಟ್ ಮಾಡಿದ್ರ ಅಥವಾ ಯಾರನ್ನ ಪಾಕಿಸ್ತಾನದವ್ರನ್ನ ಅರೆಸ್ಟ್ ಮಾಡಿದ್ರ, ಮುಸ್ಲಿಮ್ನ ಅರೆಸ್ಟ್ ಮಾಡಿದ್ರ? ಅಲ್ಲಿ ಯಾರನ್ನ ಅರೆಸ್ಟ್ ಮಾಡಿದ್ರ ಅಂತ ಹೇಳಿ ಸ್ವಲ್ಪ ಹೋಮ್ ಮಿನಿಸ್ಟರ್ ಹೇಳಿದ್ರೆ ಚೆನ್ನಾಗಿರುತ್ತೆ, ನಾನು ಹೇಳಿದ್ರೆ ಸರಿ ಬರೋದಿಲ್ಲ. ಹುಬ್ಳಿ ಪೊಲೀಸ್ ಸ್ಟೇಷನ್ ವಿಚಾರ, ನಮ್ಮ ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಅಲ್ತಾಫ್ ಅಂತ ಹೇಳಿ ಪೊಲೀಸ್ ಕಮಿಷನರ್ ಅವರ ಕರೆಸಿ ಪೊಲೀಸ್ ಜೀಪ್ ಮೇಲೆ ನಿಲ್ಲಿಸಿ ಶಾಂತಿ ನೆಲೆಸಲಿಕ್ಕೆ ಪ್ರಯತ್ನ ಪ್ರಾರ್ಥನೆ ಮಾಡು ಅಂತ ಹೇಳ್ತಾರೆ. ನಾವು ಯಾರು ಸಹ ಅದಕ್ಕೆ ಅವಕಾಶ ಕೊಡೋರು ಅಂತಲ್ಲ. ಯಾರಾದರೂ ಕಾನೂನನ್ನು ಕೈಗೆ ತೆಗೆದುಕೊಂಡು ಅವ್ರ ಮೇಲೆ ಕಠಿಣವಾದ ಕ್ರಮ ತೆಗೆದುಕೊಳ್ಬೇಕು, ಅದಕ್ಕೆ ನಾವೆಲ್ಲರೂ ಸಹ ಕೈ ಜೋಡಿಸ್ತೀವಿ. ಅದನ್ನ ನಾವು ಒಬ್ಬ ನಮ್ಮ ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಕಮಿಟಿ ಪ್ರೆಸಿಡೆಂಟು ಅಲ್ಪಸಂಖ್ಯಾತರಾಗಿದ್ದವನು ಅದು ಶಾಂತಿ ನೆಲೆಸಲಿಕ್ಕೆ ಪ್ರಯತ್ನ ಮಾಡಿ ನಾವೆಲ್ಲರೂ ಸಹ ಶ್ಲಾಘನೆ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ಅವ್ರ ಮೇಲೆ ನಾವು ಏನೇನೋ ಕಟ್ತೀವಿ ಅಂತ ಹೇಳಿದ್ರೆ ಆಗೋದಿಲ್ಲ. ಪಾಕಿಸ್ತಾನದ ವಿಚಾರ ಮನಮೋಹನ್ ಸಿಂಗ್ ಅವರಿದ್ದಾಗ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಪಾಕಿಸ್ತಾನದವರು ಎಲ್ಲಿ ತನಕ ಭಯೋತ್ಪಾದನೆಯನ್ನು ನಿಲ್ಲಿಸೋದಿಲ್ಲ ಅವ್ರ ಜೊತೆ ನಾವು ಮಾತಾಡ್ಲಿಕ್ಕೆ ಹೋಗೋದಿಲ್ಲ ಅಂತ ಹೇಳಿ. ಆದರೆ ಈಗಿನ ಪ್ರಧಾನಮಂತ್ರಿಗಳು ಎಲ್ಲ ಪ್ರೋಟೋಕಾಲ್ನ ಬ್ರೇಕ್ ಮಾಡಿ ಆ ದೇಶದ ಪ್ರಧಾನಮಂತ್ರಿಗಳ ಬರ್ತ್ಡೇ ಪಾರ್ಟಿಗೆ ಹೊಟ್ಟೋದ್ರು. ಪಾಕಿಸ್ತಾನ ನಮ್ಮ ಶತ್ರು ದೇಶ ಅಂದಮೇಲೆ ನೀವು ಸರ್ಕಾರದಲ್ಲಿ ಒಂದು ತೀರ್ಮಾನ ತೆಗೆದುಕೊಳ್ಳಿ, ಅದ್ರ ಜೊತೆ ಯಾವುದೇ ರೀತಿಯ ವ್ಯವಹಾರ ವ್ಯಾಪಾರ ಇರಬಾರ್ದು ಅಂತ ಹೇಳಿ.
ಪಾಕಿಸ್ತಾನ ಜೊತೆ ಮ್ಯಾಚ್ ಆಡ್ತೀರಾ, ಪಾಕಿಸ್ತಾನದಿಂದ ಈರುಳ್ಳಿ ಮತ್ತು ಸಕ್ಕರೆ ಆಮದು ಮಾಡ್ಕೋತೀರಿ, ತಿರ್ಗಾ ಪಾಕಿಸ್ತಾನ್ ಪಾಕಿಸ್ತಾನ್ ಅಂತೀರಾ. ನಿಮಗೆ ಪಾಕಿಸ್ತಾನ ಅಲ್ಲಿಲ್ಲ ಅಂದ್ರೆ ನಿಮಗೆ ರೋಟಿ ಕಪಡ ಮಕಾನ್ ಇಲ್ವೇ ಇಲ್ಲ ನಿಮಗೆ. ಆದ್ರಿಂದ ಇದನ್ನೆಲ್ಲ ನಾವು ನಿಲ್ಲಿಸಬೇಕಾದ್ರೆ, ಅದಲ್ಲದೆ ಇದೇ ಉಡುಪಿಯಲ್ಲಿ ನಮ್ಮ ಶಾಸಕರೊಬ್ಬರು ಇದ್ರು, ಬಹಳ ಸಭ್ಯ ಶಾಸಕರು, ಅವರ ಮನೆಯವರು ಕಾಣೆ ಆಗ್ತಾರೆ. ಎಲ್ಲಿ? ಉಡುಪಿನಲ್ಲಿ. ಉಡುಪಿನಲ್ಲಿ ಕಾಣೆ ಆದ್ಮೇಲೆ ಅವ್ರ ದೇಹ ಎಲ್ಲಿ ಸಿಕ್ತು? ಗುಡ್ಗಾಂವಲ್ಲಿ ಆತ್ಮಹತ್ಯೆ ಅಂತ ಬಂತು. ಯಾರು ಸ್ವಾಮಿ ಇವೆಲ್ಲ? ಆದ್ರಿಂದ ಕರ್ನಾಟಕದ ಪೊಲೀಸವ್ರ ಬಗ್ಗೆ ನಮ್ಗೆ ಬಹಳ ಹೆಮ್ಮೆ ಇದೆ. ಇನ್ನೊಬ್ರು ಯಾರೋ ಮೊನ್ನೆ ತಾನೇ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ಆಯ್ತು ಕನ್ಕ್ಲೂಡ್ ಮಾಡ್ಬಿಡ್ತೀನಿ.
ಕನ್ಕ್ಲೂಡ್ ಮಾಡಿ, ಮಾಡಿಬಿಡಿ.
ಅವರು ಲವ್ ಜಿಹಾದ್ ಬಗ್ಗೆ ಎಷ್ಟು ನಾನು ಮಾತಾಡಬೇಕಾಗಿದೆ. ಹೆಣ್ಣು ಸಿಗ್ತಾರ, ಅವ್ರಿಗೆ ಮದುವೆ ಆಗಿಲ್ಲ, ಅವ್ರಿಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ, ಹೆಣ್ಣು ಸಿಗ್ತಾ ಇಲ್ಲ ಅಂತ ಹುಡುಗರಿಗೆ ಅಂತ ಎಷ್ಟು ದಿವಸ ಮಾತಾಡಬೇಕು? ನೀವು ಸಹ ಲವ್ ಜಿಹಾದ್ ಮಾಡಿ ಅಂತ ಬೇರೆಯವರ ಸಮುದಾಯದಿಂದ ಮದುವೆ ಆಗಬೇಕು ಅಂತ ಹೇಳಿ ಕೋಮು ಘರ್ಷಣೆಗೆ ಅವಕಾಶ ಮಾಡಿಕೊಟ್ಟಂತ ಸಂದರ್ಭಗಳ ಸೃಷ್ಟಿ ಮಾಡುವಾಗ ಗೃಹ ಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ ಅಂತ ನಾನು ಗೃಹ ಮಂತ್ರಿಗಳನ್ನೇ ಪ್ರಶ್ನೆ ಮಾಡ್ತಾ ಇದ್ದೇನೆ. ಇಂಥ 4 ಜನ ಕುಚೋದ್ಯರು, ಕಿಡಿಗೇಡಿಗಳು ಸಮಾಜದಲ್ಲಿ ಅಶಾಂತಿಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರಲ್ಲ, ಅವ್ರನ್ನ 4 ದಿವಸ ಕಂಬಿ ಹಿಂದೆ ಹಾಕಿ ಯಾವುದಾದ್ರೂ ಒಂದು ಗಲಭೆ ಆದರೆ ಕೇಳಿ ನಾನು ಅವ್ರ ಗುಲಾಮರಾಗಿದ್ಬಿಡ್ತೀನಿ. ಆದ್ರಿಂದ ಪೊಲೀಸ್ ಅವರು ಸಹ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾದ ಜಜ್ಮೆಂಟ್ ಇದೆ, ಡೈರೆಕ್ಷನ್ಸ್ ಇದೆ. ಯಾರಾದರೂ ಸಹ ಪ್ರಚೋದನಕಾರಿ ಹೇಳಿಕೆಗಳು ಕೊಟ್ಟರೆ ಯಾವುದೇ ಕಂಪ್ಲೇಂಟ್ ಬೇಕಾಗಿಲ್ಲ, ಸುಮೋಟೋ ಕೇಸ್ FIR ಮಾಡಿ ಅವ್ರನ್ನ ಒಳಗಡೆ ಹಾಕಬೇಕು ಅಂತೇಳಿ ಗೃಹ ಮಂತ್ರಿ ಹತ್ರ ಅವ್ರ ಹತ್ರ ನಾನು ಕೇಳೋದಿಷ್ಟೇ, ಎಷ್ಟು ಕೇಸ್ಗಳು ಕರ್ನಾಟಕ ರಾಜ್ಯದಲ್ಲಿ ನೀವು ಬುಕ್ ಮಾಡಿದ್ದೀರಾ ನಮ್ಮ ಸರ್ಕಾರ ಬಂದ ಮೇಲೆ ಅನ್ನೋದನ್ನು ದಯವಿಟ್ಟು ತಾವು ತಿಳಿಸಬೇಕು ಅಂತೇಳಿ ಅವಕಾಶಕ್ಕಾಗಿ ಧನ್ಯವಾದಗಳು ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೇನೆ.
Ivan D'Souza, 5 minutes.
ನಮಸ್ಕಾರ, ಜೈ ಹಿಂದ್.